ಮಾಡಿರುವಂತಹ ಸ್ವೀಟ್ ರೆಸಿಪಿ ರೆಡಿಯಾಗಿದೆ. ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೆಲ್ದಿ ಮತ್ತು ಟೇಸ್ಟಿಯಾದ ಸ್ವೀಟ್ ರೆಸಿಪಿ ರೆಡಿಯಾಗಿದೆ. Without fire sweet recipe. ನಮಸ್ತೆ family, welcome back to my channel it's Chinnis world. ನಾನಿವತ್ತು ಒಂದು ಸ್ಟವ್ ಅಂಟಿಸ್ದೆ, ಒಲೆ ಅಂಟಿಸ್ದೇನೆ ನಾನು ನಿಮಗೆ ಒಂದು ಸ್ವೀಟ್ ರೆಸಿಪಿ ಮಾಡಿ ತೋರಿಸ್ತಿದ್ದೀನಿ. ತುಂಬ ಈಸಿ, ಹೆಲ್ತಿ ಸಹ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ, ನಾನು ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೀನಿ. ನಿಮಗೆ ಬೆಲ್ಲ ಬೇಡ ಅಂದರೆ ಶುಗರ್ ಸಹ ತಗೋಬೋದು. ನಾನು ಬೆಲ್ಲ ತಗೊಂಡಿದ್ದೀನಿ. ನಾನು ಈ ಕಪ್ಪು ಒಂದು ಅರ್ಧ ಕಪ್ ತಗೊಂಡಾಗ ಇದರಲ್ಲಿ ಒಂದು ಕಪ್ಪಷ್ಟು ಕಡಲೆಪಪ್ಪು ತಗೊಂಡಿದ್ದೀನಿ. ಇದು ಬಿಸಿ ಹಾಲು, ಕಾಯಿಸಿರೋ ಹಾಲು, ತಣ್ಣಗಾಗಿರೋ ಹಾಲು. 3 ಇಂಗ್ರೀಡಿಯೆಂಟ್ಸ್ ಹಾಕಿ ಒಂದು ಸ್ವೀಟ್ ರೆಸಿಪಿ ಮಾಡೋಣ ಬನ್ನಿ. ಇದನ್ನು ನಾವೇನು ವಿತೌಟ್ ಫೈರ್ ಅಂತಲೇ ಹೇಳ್ಬೋದು. ಒಲೆ ಅಂಚು ಹಾಗಿಲ್ಲ, ಬೇಗ ಮಾಡ್ಕೋಬೋದು. ಒಂದು ಸ್ವೀಟ್ ರೆಸಿಪಿ. ಬೇಗ ಏನಾದರೂ ಸ್ವೀಟ್ ತಿನ್ನಬೇಕು ಅಂದಾಗ ಈ ಥರ ಒಮ್ಮೆ ಟ್ರೈ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಮೊದಲಿಗೆ ನಾವು ಬೆಲ್ಲನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಒಂದು 2 ಏಲಕ್ಕಿ ಹಾಕ್ಕೊಳ್ಳೋಣ. ಏಲಕ್ಕಿ ಬೀಜ ಮಾತ್ರ ತೆಗೆದು ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸಿ ಮಾಡಿಕೊಂಡು ಬರಬೇಕು. 2 ಏಲಕ್ಕಿ ಹಾಕ್ತಾಯಿದ್ದೀನಿ ನಾನು. ನಿಮಗೆ ಬೆಲ್ಲ ಬೇಡ ಅಂದರೆ ನೀವು ಶುಗರ್ ಸಹ ಯೂಸ್ ಮಾಡ್ಕೋಬೋದು. ಇದು ಶುಗರಲ್ಲಿ ಸಹ ಮಾಡ್ಬೋದು. ನಾನು ಬೆಲ್ಲದಲ್ಲಿ ಮಾಡ್ತಾಯಿದ್ದೀನಿ. 2 ಏಲಕ್ಕಿ ಹಾಕಿ ಈಗ ಇದನ್ನು ಪುಡಿ ಮಾಡಿಕೊಂಡು ಬರೋಣ. ನೋಡಿ, ನಾನು ಬೆಲ್ಲನ ಈ ಥರ ಪುಡಿ ಮಾಡಿಕೊಂಡು ಬಂದಿದ್ದೀನಿ. ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ಬೆಲ್ಲಕ್ಕೆ 1 ಕಪ್ಪಷ್ಟು ಕಡಲೆಪಪ್ಪು ಮೆಜರ್ಮೆಂಟು. ಇದು ಬಿಸಿ ಮಾಡಿ ತಣ್ಣಗಾಗಿರೋ ಹಾಲು ಫಸ್ಟು ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾವು ಕ್ರೀಮಿ ಟೆಕ್ಸ್ಚರ್ ಬರೋ ತನಕ ಸ್ವಲ್ಪ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಬೆಲ್ಲನ ಹಾಲನ್ನ ಬೀಟ್ ಮಾಡ್ಕೊಳ್ತಾ ಇದ್ದರೆ ನಮಗೆ ಕ್ರೀಮಿ ಟೆಕ್ಸ್ಚರ್ ಬರಬೇಕು. ಅಲ್ಲಿ ತನಕ ಚೆನ್ನಾಗಿ ಇದನ್ನು ನಾವು ಬೀಟ್ ಮಾಡ್ಕೋಬೇಕು. ಸ್ವಲ್ಪ ಬೆಲ್ಲ ಕರಗಿ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೋಬೇಕು. ಇದು ನಾವು ಒಲೆ ಅಂಟಿಸೋ ಹಾಗಿಲ್ಲ, ಏನೂ ಇಲ್ಲ. ಸ್ವೀಟು ಒಲೆ ಅಂಟಿಸದೆ ಮಾಡುವಂಥ ಸ್ವೀಟ್ ಇದು. ಇದು ಚೆನ್ನಾಗಿ ಈ ಥರ ಬೀಟ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಬೀಟ್ ಮಾಡಿಕೊಂಡು ಇದು ಕ್ರೀಮಿ ಟೆಕ್ಸ್ಚರ್ ಬರಬೇಕು, ಅಲ್ಲಿ ತನಕ ನಾವು ಬೀಟ್ ಮಾಡ್ಕೋಬೇಕು. ಇನ್ನೊಂದು ಸ್ಪೂನ್ ಹಾಕ್ಕೊಂಡು ಇದು ಬೀಟ್ ಮಾಡ್ಕೊಳ್ಳೋಣ. ನಿಮ್ಮ ಒಂದು 8ರಿಂದ 10 ನಿಮಿಷ ಆದರೂ ಇದನ್ನು ಚೆನ್ನಾಗಿ ನಾವು ಈ ಥರ ಬೀಟ್ ಮಾಡಬೇಕು. 8 to 10 minutes ಆದರೂ ಚೆನ್ನಾಗಿ ಬೀಟ್ ಮಾಡಬೇಕು ನಾವು ಇದನ್ನು.
ಇದಕ್ಕೆ ಹಾಲು ಇಷ್ಟ ಇಲ್ಲ ಅಂತಂದರೆ ನೀವು ನೀರು ಸಹ ಹಾಕ್ಕೋಬೋದು. ಕಡಿಮೆ ನೀರು ಹಾಕಿ ಸ್ವಲ್ಪ ಬೀಟ್ ಮಾಡ್ಕೋಬೇಕು. ಹಾಗೂ ಬೇಕು ಅಂದರೆ ಒಂದು ಸ್ಪೂನ್ ತುಪ್ಪ ಸಹ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಸ್ವೀಟ್ ಇದು. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ಥರ ಕ್ರೀಮಿ ಟೆಕ್ಸ್ಚರ್ ಬರಬೇಕು ಕ್ಲೀನಾಗಿ. ನೋಡಿ, ಈ ಥರ ಬಂದಮೇಲೆ ಇದನ್ನು ಸೈಡ್ಗಿಟ್ಟು ಈಗ ನಾವು ಕಡಲೆಪಪ್ಪನ್ನ ಪುಡಿ ಮಾಡ್ಕೋಬೇಕು. ಫುಲ್ ಪೌಡರ್ ಮಾಡ್ಕೊಂಡಿರೋ ಕಡಲೆಪಪ್ಪನ್ನ ನಾವು ಜರಡಿ ಇಟ್ಕೋಬೇಕು. ಕ್ಲೀನಾಗಿ ಎಲ್ಲನೂ ಚೆನ್ನಾಗಿ ಒಣಹಾಕೋಬೇಕು ಈ ಥರ. ಇದರಲ್ಲಿ ಗಂಟೇನು ಇರಬಾರ್ದು ಅಂತ ಅಷ್ಟೇ, ಫುಲ್ಲು ಪುಡಿ ಮಾಡಿಕೊಂಡು. ನೀವು ಕ್ವಾಂಟಿಟಿ ಮೇಲೆ ತಗೊಳ್ಳಿ. ಇದಕ್ಕೆ ನಾನು 1/4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಒಂದ್ಸತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಆದಮೇಲೆ ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ ಸಹ ಪುಡಿ ಮಾಡಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಗೋಡಂಬಿ ಮತ್ತು ಬಾದಾಮಿ, ಪಿಸ್ತಾ ಎಲ್ಲ ಹಾಕಿಬಿಟ್ಟು ಸಹ ನೀವು ಇದಕ್ಕೆ ಈ ಮಿಕ್ಸಿಗೆ ಹಾಕ್ಕೋಬೋದು. ಈಗ ಒಂದು ಸ್ವಲ್ಪ ಹಾಲು ಹಾಕ್ಕೋತೀನಿ ನಾನು, 1 ಟೇಬಲ್ ಸ್ಪೂನಷ್ಟು. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ. ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ ಕ್ಲೀನಾಗಿ, ಗಂಟೆಲ್ಲ ಇರಬಾರ್ದು. ಇದನ್ನ ಇನ್ನೊಂದು ಸತಿ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಈಗ ಇನ್ನೊಂದು ಟೇಬಲ್ ಸ್ಪೂನಷ್ಟು ನಾನು ಸಹ ಹಾಕ್ಕೊಳ್ತೀನಿ. ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ನಮಗೆ ಹಾಲು ಸಾಕು ಇದಕ್ಕೆ. ಇದು ಈ ಥರ ಗಂಟಿರುತ್ತಲ್ವ, ಅದಕ್ಕೆ ಮಿಕ್ಸಿ ಜಾರ್ಗೆ ಇನ್ನೊಮ್ಮೆ ಹಾಕ್ಕೊಂಡು ನಾವು ಬೇಗ ಆಗುತ್ತೆ, ಈಸಿ. ಈಗ ಇದನ್ನು ನಾವು ಮಿಕ್ಸಿ ಜಾರ್ಗೆ ಇನ್ನೊಮ್ಮೆ ಹಾಕ್ಕೊಳ್ಳೋಣ.
ನಾನು ಮಿಕ್ಸಿ ಜಾರ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಕ್ಲೀನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಈ ಬೆಲ್ಲನ ಕರಗಿಸಿ ಇಟ್ಟಿದ್ವಲ್ಲ ಕೈಯಲ್ಲೇ ಕ್ರೀಮಿ ಟೆಕ್ಸ್ಟ್, ಇದಕ್ಕೆ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕೀಗ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಹೇಳಿ. ಇದು ಒಲೆ ಅಂಟಿಸೋ ಕೆಲಸ ಇಲ್ಲ, ಏನಿಲ್ಲ. ಮಕ್ಕಳೇನಾದರೂ ಸಡನ್ನಾಗಿ ಸ್ವೀಟ್ ಕೇಳಿದಾಗ ಈ ಥರ ಮಾಡಿಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಮಿಕ್ಸ್ ಮಾಡ್ಕೋಬೇಕು. ಇದು ನಾವು ಈ ಬೆಲ್ಲದ ಇದರಲ್ಲೇ ಸಾಕಾದರೆ ಸಾಕು, ಇಲ್ಲಾಂದರೆ ಒಂದು ಸ್ಪೂನಷ್ಟು ನಾವು ಇದಕ್ಕೆ ನಾವು ಬೇಕಾದರೆ ಹಾಲು ಹಾಕ್ಕೋಬೋದು. ನೋಡಿ, ನಾವು ಎಕ್ಸ್ಟ್ರಾ ಹಾಲು ಹಾಕ್ಕೊಳ್ಳೋ ಕೆಲಸನೇ ಇಲ್ಲ. ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ಬೇಗ ಆಗುತ್ತೆ ಸ್ವೀಟ್ ಇದು. ಹಾಲು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. 3ರಿಂದ 4 ಟೇಬಲ್ ಸ್ಪೂನಷ್ಟು ನಾವು ಹಾಲು ಹಾಕಿದ್ದೀವಿ ಅಷ್ಟೇ. ನನ್ನ ಹತ್ರ ಈ ಥರ ಬಾಕ್ಸ್ ಇದೆ, ಇದಕ್ಕೆ ನಾನು ಸ್ವಲ್ಪ ತುಪ್ಪನ ಈ ಥರ ಸವರ್ಕೊಂಡು ಈಗ ನಾನು ಇದು ಮಾಡಿದ್ದೀನಲ್ವ, ಇದನ್ನೊಳಗಡೆ ಹಾಕ್ಬಿಟ್ಟು ಕ್ಲೀನಾಗಿ ನೀವು ಶೇಪ್ ತರಿಸ್ಕೋಬೇಕು ಇದನ್ನಷ್ಟೇ. ಇದೊಂದು ಹಾಫ್ ಆನ್ ಅವರು ನಾವು ಫ್ರಿಡ್ಜಲ್ಲಿಟ್ಟರೆ ಇನ್ನೂ ಚೆನ್ನಾಗಿ ಎಲ್ಲ ಕ್ಲೀನಾಗಿ ಸೆಟ್ ಆಗುತ್ತೆ. ಆಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ ಸ್ವೀಟು, ಒಮ್ಮೆ ಟ್ರೈ ಮಾಡಿ. ಇಷ್ಟೇ ಸ್ವೀಟು. ಈ ಸ್ವೀಟ್ನ ಒಂದು ಹಾಫ್ ಆನ್ ಅವರು ನೀವು ಸೈಡಲ್ಲಾದರೂ ಇಡ್ಬೋದು. ಒಂದು 5 ನಿಮಿಷನೋ 10 ನಿಮಿಷನೋ ಫ್ರಿಡ್ಜಲ್ಲಿ ಇಟ್ಟರೆ ಕ್ಲೀನಾಗಿ ಎಲ್ಲ ಸೆಟ್ ಆಗುತ್ತೆ. ಆಮೇಲೆ ನಾನು ನಿಮಗೆ ತಗೊಬಂದು ತೋರಿಸ್ತೀನಿ. ನೋಡಿ, ಫ್ರಿಡ್ಜಲ್ಲಿಟ್ಟು ತಣ್ಣಗಾಗಿದೆ. ಈಗ ಇದನ್ನು ಡಿಮೋಲ್ಡ್ ಮಾಡ್ಕೊಳ್ಳೋಣ. ತಗೊಂಡು ಎಡ್ಜಸ್ ಮಾತ್ರ ಸ್ವಲ್ಪ ಈ ಥರ ಫ್ರೀ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಕರೆಕ್ಟಾಗಿ ಬಂದಿದೆ. ಈಗ ಇದನ್ನು ನಾವು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಸಪೋರ್ಟ್ ಮಾಡಿ. ಸ್ವೀಟ್ ರೆಸಿಪಿ ರೆಡಿಯಾಗಿದೆ.
ನೋಡಿ, ಇಷ್ಟು ಮಂದ ಬೇಕಾದರೂ ಇಟ್ಕೋಬೋದು. ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೋಬೋದು ಶೇಪು. ಚೆರ್ರಿ ಜೊತೆಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಇದ್ದರೂ ಸಹ ಇದ್ರ ಮೇಲೆ ಇಟ್ಕೋಬೋದು. ಒಮ್ಮೆ ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಸಹ ತಿನ್ಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಸಹ ತಿನ್ಬೋದು. ತುಂಬ ಹೆಲ್ದಿ ರೆಸಿಪಿ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. Thanks for watching. Bye.